ಎಲ್ಲೆಲ್ಲಿ ಹೋಯ್ತೀನಿ, ಏನೇನು ಮಾಡ್ತೀನಿ, ಈಗೆಲ್ಲ ಅದು ಆ ಪ್ರೊಸೆಸ್ಸಲ್ಲೇ ಇರೋದು. ಇವಾಗ ಎಲ್ಲರನ್ನು ಮೀಟ್ ಮಾಡ್ಕೊಂಡೆ ಹೋಯ್ತಾ ಇರೋದು.
ಸರಿ.
ನೆಗೆಟಿವ್ ತುಂಬಾ ಮಾತಾಡೋ ತರ ಕ್ರಿಯೇಟ್ ಆಗ್ಬಿಟ್ಟಿದೆ. ಅದನ್ನ ನೀವು ಹೇಗ್ ತಗೊಳ್ತೀರಾ?
ಹಾಂ
ಪಾಸಿಟಿವ್ ಜೊತೆ ನೆಗೆಟಿವ್ ಕೂಡ ಬರ್ತಾ ಇದೆ ಡೇ ಬೈ ಡೇ,
ಹ್ಮ್ ಸೊ
ಹ್ಞೂ
ಅದನ್ನ ಹೇಗ್ ತಗೊಳ್ತೀರಾ?
ನೆಗೆಟಿವ್ ಸರ್, ಈಗ ಬಿಗ್ ಬಾಸ್ ಈ ಫೇಮ್ ಸಿಕ್ಕದಾದ್ಮೇಲೆ ಈ ತರದ್ ಕಾಮನ್ ಪಾಸಿಟಿವ್ ಇರುತ್ತೆ, ನೆಗೆಟಿವಿಟಿನೂ ಇರುತ್ತೆ.
ಹಾಂ
ಸೊ ಇದನ್ನೆಲ್ಲ ಫೇಸ್ ಮಾಡೋದಕ್ಕೆ ಯಾವ ತರ ಸಿದ್ಧ ಆಗಿದ್ದೀರಾ ನೀವು ಅಂತ?
ಇಲ್ಲ ಮೇಡಮ್, ಈಗ ನಾನು ಈಗ ಪಾಸಿಟಿವ್ ಆಗಿ ನಾಲ್ಕು ಜನ ಹಿಂಗೆ ಚೆನ್ನಾಗಿ ಮಾತಾಡ್ತಾರೆ, ಪ್ರೀತಿ ತೋರಿಸ್ತಾರೆ, ಇದನ್ನೆಲ್ಲ ತಕೊಂಡ್ ನಾನು ಖುಷಿ ಪಡೋಕೆ ರೆಡಿ ಇದ್ರೆ ಇದ್ಮೇಲೆ ನನ್ನ ಯಾರೋ ಹಿಂಗೆ ನೆಗೆಟಿವ್ ಮಾ ಬೈತಾರೆ, ಏನು ಹೇಳ್ತಾರೆ, ಅದನ್ನು ತಗೋಕೆ ರೆಡಿ ಇರಬೇಕು.
ಹ್ಮ್
ಈಗ ಯಾರಿಗ್ ಗೊತ್ತು ಅದೇ ಕರೆಕ್ಟ್ ಆಗಿರ್ಬೋದಲ್ಲ, ಹ್ಞೂ ಸರಿ ಆಯಿತು. ಈಗ ನಾನು ಏನು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಇಂಡಸ್ಟ್ರಿಲಿ ಇದ್ದು ಇದನ್ನೆಲ್ಲ ಸಂಪ ಇಪ್ಪತ್ತೈದು ವರ್ಷ ಕ್ಯಾರಿ ಮಾಡ್ಕೊಂಡು ಇದು ನನಗೂ ಹೊಸ್ತಲ್ವ ಮೇಡಮ್, ಇದೆಲ್ಲ ಈ ನೇಮು, ಈ ಫೇಮು, ಇದು ಈ ಪ್ರೀತಿ, ಇಷ್ಟು ಜನ ಇದೆಲ್ಲ ಹೊಸ್ತಲ್ವಾ. ಎಲ್ಲೋ ಒಂದ್ ಕಡೆ ನನ್ನ ಕಡೆನೂ ತಪ್ಪಾಗಿರ್ಬೋದು. ಈಗ ಅವ್ರು ಹೇಳ್ತಾವ್ರೆ ಅಂದ್ರೆ ಹ್ಞೂ ಸರಿ ಕರೆಕ್ಷನ್ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ.
ಇವಾಗ ಅದ್ಯಾವ್ದೋ ಮಗು ಟ್ಯಾಟೂ ಹಾಕಿಸ್ಕೊಂಡಿರೋದು ನೋಡಿದೆ ನಾನು ನಿಮ್ದು ವಿಡಿಯೋ.
ಹಾಂ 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 ಹಾಂ
ಸೊ ಅದು ರಿಯಲ್ ಟ್ಯಾಟೂನ ಏನೋ ನನ್ಗೆ ಗೊತ್ತಿಲ್ಲ, ಒರಿಜಿನಲ್ ಟ್ಯಾಟೂನ. ಸೊ ಮಕ್ಕಳೆಲ್ಲ ಈ ತರ ಟ್ಯಾಟೂ ಹಾಕಿಸ್ಕೊಳ್ತಿರೋ ಬಗ್ಗೆ ಏನ್ ಹೇಳ್ತೀರಿ ನೀವು?
ಹಾಂ ಇಲ್ಲ ಅದೇ ಮೇಡಮ್, ಈಗ ಒಂದು ರಿಯಾಲಿಟಿ ಶೋ ಅಲ್ಲಿ ಅದೇ ಒಂದು ನನ್ನ ಬಿಗ್ ಬಾಸ್ ರಿಯಾಲಿಟಿ ಶೋ ಇಂದ ಒಂದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು, ವಯಸ್ಸಾಗಿರೋರು ಅಷ್ಟು ಜನ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡಿ ಅಷ್ಟು ಪ್ರೀತಿ ತೋರಿಸ್ತಾರೆ.
ಅಂದ್ರೆ
ಅಷ್ಟು ಚಿಕ್ಕ ಮಕ್ಳು ನೋಡ್ರಿ, ಚಿಕ್ಕ ಮಕ್ಳು ಸಂಪಾದನೆ ಮಾಡೋದು ತುಂಬಾ ಕಷ್ಟ, ಅವರು ಪ್ರೀತಿ ಸಂಪಾದನೆ ಮಾಡೋದು ಆ, ಅದ್ ಹೆಂಗೆ ಅಂತ ಗೊತ್ತಿಲ್ಲ ಮೇಡಮ್, ಅದು ಹೆಂಗೆ.
ಈಗ ಮಕ್ಕಳೆಲ್ಲ ಬೇಡ ಆ ತರ ಟ್ಯಾಟೂ ಹಾಕಿಸ್ಕೊಳ್ಳೋದು ಅಂತ ಕೂಡ ಕೆಲವರು ಹೇಳ್ತಿದ್ದಾರೆ. ಓಕೆನಾ?
ಹ್ಮ್
ಇಲ್ಲ ಇದೆ ಇನ್ನು
ಹಾಂ ಹಾಂ ಹೇಳಿ.
ಸರ್. ಅದೇ ಈಗ ಮಕ್ಕಳೆಲ್ಲ ಹಾಕಿಸ್ಕೋಬಾರ್ದು ಟ್ಯಾಟೂ ಅಂತ ಕೆಲವರು ಹೇಳ್ತಿರುವಂತದ್ದು ಆ ವಿಡಿಯೋ ನೋಡ್ಬಿಟ್ಟು.
ಹಾಂ
ಸೊ ಅದಕ್ಕೆ ಗಿಲ್ಲಿ ಅವ್ರು ಯಾವ ತರ ಮೆಸೇಜ್ ಕೊಡ್ತಾರೆ ಅಂತ.
ಇಲ್ಲ, ಟ್ಯಾಟು ಹಾಕಿಸ್ಕದೆ ಯಾರು ಹಾಕಿಸ್ಕದೆ ಇದ್ರು ಒಳ್ಳೇದು. ಯಾಕಂದ್ರೆ ಪ್ರೀತಿ ವಿಶ್ವಾಸ ಎಲ್ಲ ನನಗೆ ಗೊತ್ತು, ನಮ್ಮ ಮನ್ಸಲ್ಲಿ ಇರ್ತದೆ, ಮನ್ಸಲ್ಲಿ ಇರಬೇಕು, ಬೇಡ ಅಂತ ಅನ್ಸುತ್ತೆ.
ಈಗ ದೊಡ್ಡ ಮನೆ ಹಬ್ಬ ಆಯ್ತು, ಸೊ ಎಲ್ರು ಮುಖಾಮುಖಿ ಆಗಿದ್ದೀರಾ, ಹೇಗಿತ್ತು ಹಬ್ಬ ಆಚರಣೆ, ಹೇಗಾಯ್ತು ಅಂತ?
ಎಲ್ಲಾರು ಸಿಕ್ತು. ಅದೇ ಬಿಗ್ ಬಾಸ್ ಬಿಗ್ ಬಾಸ್ ಮುಗಿದಿ ಒಂದು ಹದಿನೈದು ದಿನ ಇಪ್ಪತ್ತು ಇಪ್ಪತ್ತು ದಿನ ಆದ್ಮೇಲೆ ಸಿಕ್ಕಿದ್ದು.
ಡಂಪ.
ಎಲ್ಲಾರು ಬಂದು ಮಾತಾಡ್ಸ್ತು, ಸಖತ್ ಇದು ಮಾಡ್ದು, ಸಖತ್ ಖುಷಿ ಆಯ್ತು.
ಓಕೆ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ಅಶ್ವಿನಿ ಅವರು ನೀವು ಮುಖಾಮುಖಿ ಆದ್ರ ಏನ್ ಮಾತಾಡಿದ್ರಿ ಅಲ್ಲಿ ಅಂತ?
ಇಲ್ಲ, ಅವರು ಟೈಮ್ ಬರೋದು ಸ್ವಲ್ಪ ಲೇಟ್ ಆಯ್ತು, ನನ್ನ ಟೈಮು ನಾನು ಮುಂಚೆನೆ ಹೋಗ್ಬಿಟ್ಟಿದ್ದೆ, ಅಷ್ಟು ಮಾತಾಡೋಕ್ಕಾಗಿಲ್ಲ.
ಗಿಲ್ಲಿ ಅವರು ಇಪ್ಪತ್ತು ಎಕರೆ ಜಮೀನ್ ತಗೊಂಡಿದ್ದೀರಾ ಅಂತ ಒಂದು ಮಾಹಿತಿ.
ಅಂದ್ರೆ ನೀವು
ಹಾ
ಇಪ್ಪತ್ತು ಎಕರೆ ಜಮೀನ್ ತಗೊಂಡಿದ್ದೀರಾ, ಫಾರ್ಮ್ ಹೌಸ್ ತಗೊಂಡಿದ್ದೀರಾ.
ಸತ್ಯವಲ್ಲ ನಾನು ತಗೊಂಡಿರೋದು ನನಗೆ ಗೊತ್ತಿಲ್ಲ ಕಣ, ಸತ್ಯವಲ್ಲೂ ಗೊತ್ತಿಲ್ಲ. ನಾನು ನೋಡಿದೆ ಇಪ್ಪತ್ತು ಎಕರೆ ಜಮೀನು, ನನಗೆ ಎರಡು ಎಕರೆ ತಗೋಕೆ ಕಷ್ಟ ಆಗದೆ. ಈಗ ಇಪ್ಪತ್ತು ಎಕರೆ ಏನು ಬಂದಿಟ್ಗೆ ಇಪ್ಪತ್ತು ಎಕರೆ ತಗೊಬಿಡಕ್ಕಾಗದ?
ಮತ್ತೆ ಚುನಾವಣಾ ಹತ್ರದಲ್ಲೆಲ್ಲ ಕಾಂಗ್ರೆಸ್ ಸೇರ್ಪಡೆ ಆಗ್ತಿದೆ ಅಂತ ಸೂಚನೆ ಹರಿದಾಡ್ತಾ ಇದೆ.
ಅಣ್ಣ ಅಣ್ಣ Thank you brother, thank you so much.
ಚುನಾವಣೆ ಹತ್ರದಲ್ಲಿ
ಅಣ್ಣ
ಚುನಾವಣೆ ಹತ್ರದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗ್ತಿರಂತೆ, ಕಾಂಗ್ರೆಸ್ ಸೇರ್ಪಡೆ.
ಇಲ್ಲ ಇಲ್ಲ ಕಣ, ರಾಜಕೀಯಕ್ಕೂ ನಂಗೂ ದೂರ ಕಣ. ಅದ್ರ ಬಗ್ಗೆ ನಾವೊಂದು ಹತ್ತು ಪರ್ಸೆಂಟ್ ನಾಲೆಡ್ಜ್ ಇಲ್ಲ ಅದ್ರ ಬಗ್ಗೆ ನಂಗೆ.
ಗಿಲ್ಲಿ ಗೆದ್ದಾದ್ಮೇಲೆ ಜನ ಹೇಗ್ ಬದಲಾಗಿದ್ದಾರೆ ನಿಮ್ಮ ಸುತ್ತಮುತ್ತ?
ಓ ಬಸ್ ಚೆನ್ನಾಗಿದ್ರ ಅಣ್ಣ?
ಹ್ಮ್
ಹಾ
ನೀವ್ ಗೆದ್ದಾದ್ಮೇಲೆ ಜನ ಹೇಗ್?
ಹೇಗ್ ಹೇಗೆ ನಿಮ್ ಸರ್ಕಲ್ ಹೇಗೆ ಬದಲಾಗಿದ್ದಾರೆ?
ಇಲ್ಲ, ಈ ಸರ್ಕಲ್ ಎಲ್ಲ ಹಂಗೆ ಐತೆ, ಯಾರು ಬದಲಾಗಿಲ್ಲ, ಎಲ್ಲ ಹಂಗೆ ಐತೆ ಹಂಗೆ ಐತೆ. ಅದೇ ಒಂದು ಮಂತ.